ನಮಸ್ಕಾರ ಬಂಧುಗಳೇ, ತುಮಕೂರಿನಿಂದ ಚಂದ್ರು, ಸಮಾಜ ಸೇವಕರು. ನೋಡಿ, ಇಲ್ಲಿ ನಾನು ಮೊನ್ನೆ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ಒಳಗಡೆ ಕ್ಲೀನ್ ಇಲ್ಲ ಅಂತೇಳಿ ಸ್ವಲ್ಪ ಒಂದು ಎರಡು ಮೂರು ವೀಡಿಯೋನ ಹಾಕಿದ್ದೆ. ಏನೋ ಕಟ್ ಮಾಡಿದ್ದಾರೆ. ಕಟ್ ಮಾಡಿ ಸ್ವಲ್ಪ ನೋಡಿ ಎಲ್ಲ ತೆಗ್ದಿದ್ದಾರೆ. ಇನ್ನೂ ತೆಗ್ದಿಲ್ಲ, ತೆಗಿತಾರೆ. ಇಷ್ಟು ಮಾಡಿದ್ದಾರೆ ಅಂದಾಗ ಅಷ್ಟು ಮಾಡೇ ಮಾಡ್ತಾರೆ. ಪರವಾಗಿಲ್ಲ ನೋಡಿ, ಖುಷಿ ಆಯ್ತು ಇವಾಗ. ನೋಡಿ, ಎಲ್ಲ ಸ್ವಲ್ಪ ರಂಬೆಗಳ್ನ ಈ ಕಡೆ ಬಂದಿರೋವನ್ನ ಕಟ್ ಮಾಡಿದ್ದಾರೆ. ಮರನ ಫುಲ್ ತೆಗಿಯೋದು ಬೇಡ, ಸಣ್ಣ ಪುಟ್ಟ ರಂಬೆಗಳು ಬಂದರೆ ಈ ಥರ ತೆಗೆದ್ರೆ ತಪ್ಪೇನಿಲ್ಲ ಅದರಲ್ಲಿ. ನೋಡಿ, ಇದೆಲ್ಲ ಚೆನ್ನಾಗಿ ಖುಷಿ ಆಯಿತು ನನಗೆ ಇವಾಗ. ಕ್ಲೀನ್ ಮಾಡಿದ್ದಾರೆ, ಖುಷಿ ಆಯಿತು ನೋಡಿರಿ. ಪರವಾಗಿಲ್ಲ. ಹಾಂ, ಹೌದು ಹೌದು ಹೌದು, ಅದೇ ಅದೇ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರೆ ಅವ್ರಿಗೂ ಸೇಫ್ಟಿ, ನಮಗೂ ಸೇಫ್ಟಿ ಇರುತ್ತೆ. ಕ್ಲೀನ್ ಮಾಡ್ತಾ ಇರ್ಬೇಕು ಅವರು. ನೋಡಿ, ಪರವಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಹಾಂ, ಹೌದು ಹೌದು ಹೌದು.
ಇದನ್ನು ತೋರ್ಸು, ಇನ್ನೂ ಆ ಕಡೆ ಕೆತ್ತಾಕ್ಬೇಕು ಅಂತ.
ಪರವಾಗಿಲ್ಲ, ಹೇಳಿದ್ಕೊಂದು ಕೆಲಸ ಮಾಡಿದ್ದಾರೆ.
ಹ್ಞೂ, ಮತ್ತೆ
ಹಾಂ, ಕ್ಲೀನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಆ ಕಡೆ
ಇದೆಲ್ಲ ತೆಗಿಬೇಕು ಆ್ಯಕ್ಚುಲಿ, ಇದೆಲ್ಲ ತೆಗಿಬೇಕು. ಇನ್ನೂ ಇದೆಲ್ಲ ಸ್ವಲ್ಪ ಇದೆ, ಕ್ಲೀನ್ ಮಾಡಿ. ಸದ್ಯಕ್ಕೆ ನೀವು ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ನಾವು ಧನ್ಯವಾದ ಹೇಳ್ಬೇಕಷ್ಟೇ. ಇನ್ನೂ ಕೆಲಸ ಇದೆ, ಇದೆಲ್ಲ ಕ್ಲೀನ್ ಮಾಡಬೇಕು, ಒಂದು ಲೆವೆಲ್ಲಿಗೆ ಕ್ಲೀನ್ ಮಾಡಬೇಕು. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದವರು ಮಾಡಬೇಕು.
ತೋರ್ಸವ್ರೇನು?
ಸ್ವಲ್ಪ ಮಾಡಿದ್ದಾರೆ, ಏನು ಸಂಪೂರ್ಣವಾಗಿ ಏನು ಮಾಡಿಲ್ಲ.
ಅಲ್ಲ, ಸಂಸ್ಕೃತಿ ತೋರ್ಸವ್ರೆ ಕನ್ನಡ.
ಸಂಸ್ಕೃತಿ ಅಂತ ಏನಿದೆ ಅದನ್ನು ಸ್ವಲ್ಪ ತೋರಿಸಿದ್ದಾರೆ ಅಷ್ಟೇ, ಪೂರ್ತಿ ಮಾಡಿಲ್ಲ.
ಹಂಗ.
ಹಾಗಾಗಿ ಮುಂದಿನ ಕೂಡ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ನೋಡಿ.
ನಾನು
ಆದರೂ ವಾಸನೆ ಬರ್ತಾಯಿದೆ. ಇದೆಲ್ಲ ಸ್ವಲ್ಪ ತೆಗಿಬೇಕು, ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಒಳಗಡೆ ಎಲ್ಲ ಸ್ವಲ್ಪ ಸಿಮೆಂಟ್ ಏನಾದ್ರು ವ್ಯವಸ್ಥೆ ಮಾಡಬೇಕು. ಸಿಮೆಂಟು ಬೆಡ್ಡಿಂಗ್ ಹಾಕ್ಬಿಟ್ರೆ ಚೆನ್ನಾಗಾಗುತ್ತೆ ಬಂಧುಗಳೇ.
ಹೋಯ್ತಾರೆ ಅಂಥವೆಲ್ಲ ಇದು.
ನೋಡಿ, ಖುಷಿ ಆಯಿತು ಮಾಡಿ. ಹಾಂ, ನಿಮಗೆ ಸಣ್ಣದಾಗಿ ಒಂದು ಧನ್ಯವಾದ ಹೇಳ್ತೀವಿ ಅಷ್ಟೇ. ಇದೆಲ್ಲ ಕ್ಲೀನ್ ಮಾಡಿ ಎತ್ತಾಕ್ಬಿಡಿ, ಆಚೆಗಡೆ ಎತ್ತಾಕ್ಬಿಟ್ರೆ ಎಲ್ಲ ಕ್ಲೀನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಬಂಧುಗಳೇ. ಹೇಳ್ಬಿಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇರ್ತೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.